ನಮಸ್ಕಾರ ಸ್ನೇಹಿತರೆ, ಕನ್ನಡ ನಾಡು ಭಕ್ತಿ, ಕಾವ್ಯ ಮತ್ತು ಮಾನವೀಯತೆಯ ನೆಲ. ಈ ನೆಲದಲ್ಲಿ ಜನಿಸಿದ ಮಹಾನ್ ಸಂತರಲ್ಲಿ ಒಬ್ಬರು ಕನಕದಾಸರು. ಅವರ ಜನ್ಮ 1509ರಲ್ಲಿ ಶಿಗಗಾವಿ ಹತ್ತಿರದ ಬೈಲೂರು ಗ್ರಾಮದಲ್ಲಿ ಆಯಿತು. ಮೂಲ ಹೆಸರು ತಿಮ್ಮಪ್ಪ ನಾಯಕ. ಯುದ್ಧದಲ್ಲಿ ಧೈರ್ಯಶಾಲಿಯಾಗಿದ್ದ ತಿಮ್ಮಪ್ಪ ನಾಯಕ ನಂತರ ಜೀವನದ ಅರ್ಥವನ್ನು ಹುಡುಕುತ್ತಾ ಭಕ್ತಿಯ ಮಾರ್ಗ ಹಿಡಿದರು. ಗುರು ವ್ಯಾಸರಾಜರು ಅವರ ಶಿಷ್ಯರಾದ ನಂತರ ಅವರಿಗೆ ಕನಕದಾಸ ಎಂಬ ಹೆಸರಾಯಿತು. ಕನಕದಾಸರು ದೇವರ ಭಕ್ತರಷ್ಟೇ ಅಲ್ಲ, ಅವರು ಸಮಾನತೆ ಮತ್ತು ಮಾನವತ್ವದ ಪ್ರತೀಕ. ಅವರು ದೇವರನ್ನು ಎಲ್ಲರಿಗೂ ಸಮಾನವಾಗಿ ಕಾಣಬೇಕೆಂದು ಉಪದೇಶಿಸಿದರು. ಅವರ ಕಾವ್ಯಗಳಲ್ಲಿ ಸಾಮಾಜಿಕ ಸಂದೇಶ ತುಂಬಿದೆ. “ನಾನೂ ಬಾ ನಿನ್ನ ಹತ್ತಿರ ದೇವರೆ, ನಾನು ಮಣ್ಣಿನವನೇ ಸರಿ” ಎಂಬ ಪದ್ಯಗಳಲ್ಲಿ ಅವರ ಭಾವನೆಗಳು ಸ್ಪಷ್ಟ. ಅವರ ಪ್ರಸಿದ್ಧ ಕೃತಿ “ಮೋಹನ ತಾರಂಗಿಣಿ”, ರಾಮಧನ್ಯ ಚರಿತೆ ಮತ್ತು ಕನಕಗೀತೆಗಳು ಕನ್ನಡ ಸಾಹಿತ್ಯದ ಅಮೂಲ್ಯ ರತ್ನಗಳು. ಉಡುಪಿ ಶ್ರೀಕೃಷ್ಣನ ದೇವಾಲಯದ “ಕನಕ ಕಿಂಡಿ” ಘಟನೆಯು ಅವರ ಭಕ್ತಿ ಮತ್ತು ನಿಷ್ಠೆಯ ಸಾಕ್ಷಿ. ದೇವರು ಕೂಡ ತಮ್ಮ ಭಕ್ತನ ಕಡೆ ತಿರುಗಿ ನೋಡಿದನೆಂದು ನಂಬಲಾಗಿದೆ. ಕನಕದಾಸರ ಸಂದೇಶ ಇಂದು ಕೂಡ ಪ್ರಸ್ತುತ. ಮಾನವ ಸೇವೆಯೇ ದೈವ ಸೇವೆ. ಕನಕದಾಸರ ಕಾವ್ಯ ನಮ್ಮ ಮನಸ್ಸಿಗೆ ಬೆಳಕು, ಸಮಾಜಕ್ಕೆ ದಾರಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.